ಕನ್ನಡ ತಾಯಿ ಮಕ್ಳಿಗೆಲ್ಲ ನಮಸ್ಕಾರ. ನಾನು ನಿಮ್ಮ Sharath Kannadiga. ಗೈಸ್, ಇವತ್ತಿಂದ ಕಂಟಿನ್ಯೂಸ್ ಆಗಿ ಡೈಲಿ ಯೂಟ್ಯೂಬ್ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಆ, ಚೆನ್ನಾಗಿರ್ತದೆ ನೋಡಿ. Thank you, ಆಮೇಲೆ love you.
Shall we start? New life, new beginning.
ಬನ್ನಿ ಗೈಸ್, ಇವತ್ತೊಂದು ದಿವಸ ನಂದು ಹೆಂಗಿರುತ್ತೆ ಅಂತ ಹೇಳ್ಕೊಡ್ತೀನಿ. ಬೆಳಗ್ಗೆ ಬೆಳಗ್ಗೆ ಹೊತ್ತೆ ಬೈಸ್ಕೊಳ್ಳೋ ಪ್ರೋಗ್ರಾಮ್ ಇರ್ತದೆ, ಬನ್ನಿ ತೋರ್ಸ್ಕೊಡ್ತೀನಿ. ಬೆಳಗ್ಗೆ ಬೆಳಗ್ಗೆನೆ ನಮ್ಮಮ್ಮ ಹೋಗಿತ್ತಿತ್ತು.
ಎರಡುವರೆ ಸಾವಿರ ಕೊಟ್ರ ಯಾರ?
ಏನಕ್ಕಂದ್ರೆ ಎರಡೂವರೆ ಸಾವಿರ ಕೊಟ್ಬಿಟ್ಟು ಈ ಚಪ್ಪಲಿ ತಗೊಂಡಿದ್ದೆ, ಆದ್ರೆ ನಾಯಿ ಕಚ್ಕೊಂಡು ಹೋಗಿತ್ತು.
ಮಿಟ್ಗಳ ಚಪ್ಲಿಗೆ ಎರಡುವರೆ ಸಾವಿರ ಕೊಟ್ರ ಯಾರ? ಆ ಕಾಲು ಮಿಟ್ಗಳ ಚಪ್ಲಿಗೆ ಎರಡುವರೆ ಸಾವಿರ.
ಕಾಲಿಗೆ ಮೆಟ್ಕೊಳ್ಳೋದಕ್ಕೆ ಇನ್ನೇನ್ ತಲೆ ಮೇಲೆ ಹೊತ್ಕೊ ತಿರ್ಗಾರಕ್ಕಾಯ್ತದ ಎರಡೂವರೆ ಸಾವಿರ ಕೊಟ್ಟವನಿ ಅಂತ.
ಎರಡುವರೆ ಸಾವಿರ ರೂಪಾಯಿ ಕೊಟ್ರು ಚಪ್ಲಿ ತಕೊಂಡಿದ್ದೀರ ಒಟ್ಟೂರು ಇಲ್ದಂತೆ.
ಹಾಯ್,
ನೂರು ರೂಪಾಯಿ ಖರ್ಚು ಮಾಡಕ ನಮ್ಗೆ ಇಂದ ಮುಂದೆ ನೋಡ್ತೀವಿ. ಇಂಥ ಮಕ್ಳು ಉಟ್ಬಿಟ್ರಿ ಅಲ್ಲ.
ಎಂತ ಮಕ್ಳು? ಹಾ, ಎಂತ ಮಕ್ಳು ಅಂದೆ ಹೇಳು.
ಬರೀ ನಿಮ್ಮ ಅಪ್ಪನ್ ಕೇಳಿಲ್ಲ. ಹೇಳತ್ ನೀರು.
ಅಪ್ಪನ ಕೈಲೇ ತರ್ಸ್ಕೊತೀನಿ ನೆಕ್ಸ್ಟ್ ಸತಿ.
ಕಾಲಿಗೆ ಮೆಟ್ಗಳ ಚಪ್ಲಿಗೆ ಯಾರು ಎರಡುವರೆ ಸಾವಿರ ರೂಪಾಯಿ ಕೊಟ್ಟಾರ?
ಯಾವ ದೇಶಲಾರ ಕೊಟ್ಟಾರ?
ಒಳಗ್ ತಂದ್ ಮಡಿಕತ್ತಿದ್ಯಾ?
ಕೊಟ್ಟಾರ.
ಎರಡುವರೆ ಸಾವಿರ ರೂಪಾಯಿ ಕೊಟ್ಟಿನಿ ಅಂದ್ಬಿಟ್ಟು ಕಾಲ್ಗೆ ತಾನೇ ಹಾಕತ್ತಿದ್ದು.
ಹ್ಮ್ ಯಾ ನೀನು ಹತ್ತತ್ತು ಸಾವಿರ ರೂಪಾಯಿ ಸಾರಿ ತಗತೀಯ?
ನಿಂಗ್ ಅನ್ಬೇಕಾಯ್ತ ಸರಿಯಾಗಿ? ಯಾವಾಗ ತಗೋತಿದೆ ಹತ್ತು ಸಾವಿರ ರೂಪಾಯಿ ಸ್ಯಾರಿ ತಗೊಳಿಗ ಅಂತವ್ನು ಆದ್ರ ಈಗ ಒಂದ್ ಹತ್ತು ತಿಂಗ್ಳಿನ ಕೇಳ್ತಾವನೆಲ್ಲ.
ತಗೊಡ್ತೀನಿ ಇರು, ಆಯ್ತು, ಮುಸಿ ತಡ್ಕೋ. ಮತ್ತೆ ಏನ್ ಈ ಬಡ್ಡಿದು ಕೆಲ್ಸಿಲ್ವ ಮಾಡಕ್ಕೆ ಹಿಂಗೆ ಕೂತದಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಲಾ ಮಾಡ್ತವ್ನಿ. ಇವಾಗ ಕಾಲೇಜು ರಜಾ ಕೊಟ್ಟವ್ರೆ, ಯಾಕಂದ್ರೆ ಎಕ್ಸಾಮ್ ಹಾಲಿಡೇ ಅಂತೆ. ಆದ್ರೆ ಏನು ಓದ್ತಿಲ್ಲ ಅಷ್ಟೇ. ಮತ್ತೆ ಬನ್ನಿ, ಮನ್ಗಿರ ಪಾಪನ ಹೆಂಗಿದಳ್ಸೋದು ಅಂತ ಹೇಳ್ಕೊಡ್ತೀನಿ. ಲೇ ಏನೇ ಜ್ಞಾನವಿ, ಒಳ್ಳೆ ದನ ಬಿದ್ದಂಗ್ ಬಿದ್ದಿದ್ಯಲ್ಲ ಮುದೇವಿ. ತಿನ್ ತಿನ್ ನೋಡಿ ಹೆಂಗ್ ಮಲ್ಗವಳೆ. ಇದಳ ಮುದೇವಿ, ಹುಚ್ಚು ಮುದೇವಿ, ದಡಿ ನನ್ ಸೊಂತಿ. ಇದಳ ಮೇಮ್ ಯಾಕೆ, ಇದಳ ಮೇಮ್ ಯಾಕೆ ಸೌಂತಿ ಮಗ್ಳೆ,
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ
ಇದಳ ನನ್ ಸೌಂತಿ ಮಗ್ಳೆ ಮ್ಯಾಕೆ, ಇದಳು ನನ್ ಸೌಂತಿ ಮಗ್ಳೆ ಮ್ಯಾಕೆ.
ಕಲ್ಯಾಣ ಮಾಡಿಲ್ಲ.
ಸಮಯ ಆರು ಗಂಟೆ. ನಮ್ ಜ್ಞಾನವಿ ಮನ್ಗಿದಾಗೆ ಬಿಡಲ್ಲ, ಇನ್ ಎದ್ದಾಗ ಬಿಟ್ಬಿಡ್ತೀನ. ಬನ್ನಿ, ಇವಾಗ ಒಳ್ಳೆ ಕೆವೆ ಕೊಟ್ಟು ಹಾಕ್ಬಿಡ್ತೀನಿ. ಏನೇ ಜ್ಞಾನವಿ ಇಷ್ಟು ತಿಂತಿದ್ಯಾ? ನಿಂತ್ಕೊ ಆಯ್ತು, ತಿನ್ಕೊಂಬಿಡಲ್ಲ ನಾನು. ಅದ್ಯಾಕೆ ಹೆಂಗೆ ಹುಚ್ಚುಸ್ರಂಗ್ ತಿರುಗ್ತಿದ್ಯಾ? ತೂ ನನ್ ಸೌಂತಿ ಮಗ್ಳೆ. ನಾನ್ ತಿನ್ಕೊಂಡ್ಬಿಡ್ತೀನಿ, ನಾನ್ ತಿನ್ಕೊಂಡ್ಬಿಡ್ತೀನಿ.
ಏ ಹೋಗೋ ಕಡೆ.
ಇದು ಚೈನು.
ನಂಗೆ ಗೊತ್ತಿಲ್ಲ, ಜೋಡ್ಸು ಇವಾಗ.
ಜ್ವರಗಳು, ಇನ್ನು ಜ್ವರಗಳು, ಜ್ವರಗಳು, ಜ್ವರಗಳು.
Twelve seconds later.
ಎರಡ್ ನಿಮಿಷ ಕಿರ್ಚಿದ್ಲು, ಇವಾಗ ನೋಡಿ ಹೆಂಗ್ ಸೈಲೆಂಟ್ ಆಗ್ಬಿಟ್ಟವಳೆ ನನ್ ಸೌಂತಿ ಮಗಳು. ಬರೀ ಡೌರಾಣಿ, ಊರೇ ಮಳಗುತ್ತಲ್ಲ ನನ್ ಸೌಂತಿ. ಕಣ್ಣೀರ್ ಬತ್ತೈತಾ? ಕಣ್ಣೀರ್ ಬತ್ತಾ ಇಲ್ಲ. ಇನ್ನೂ ಜ್ವರಗಳು, ಇನ್ನೂ ಜ್ವರಗಳು. ದೊಡ್ಡಣ್ಣನ್ ಚಡ್ಡಿ ಹೆಂಗೈತ್ ನೋಡಿ ಜ್ಞಾನವಿದ. ನೋಡಿ ನನ್ ಸೌಂತಿ ಮಗಳೇ, ಜ್ವರಗಳು.
ತಲೆ ಬಚ್ಕೊಂಡು ಹಿಂಗಾಗ್ಬಿಟ್ಟಿದೆ, ಹಿಂಗ್ ರೆಡಿ ಆಗ್ಬಿಟ್ಟಿದೆ. ಹಂಗಲ್ಲ ಕಣಮ್ಮ, ಇಲ್ಲಿ ನೋಡಿ, ಇಲ್ಲಿ ನಾನು ಹೇಳ್ಕೊಡ್ತೀನಿ ನೋಡಿಲ್ಲಿ. ಇದು ನಿನ್ನ ನಿಜವಾದ ಅವತಾರ. ಗುಮ್ಮು ತರ ಇರಬೇಕು, ನಾಗವಲ್ಲಿ ತಂಗಿ ತರ ಇರಬೇಕು. ಇತ್ತಾಗಿ ನೋಡು, ಇಲ್ಲಿ ಹಿಂಗ ಹಂಗಲ್ಲ, ಹಂಗಿರ್ಬೇಕು.
ಹೋಗು ಸರ್ ಸುಮ್ಮನೆ. ತೂ ಇದು ಯಾಕೆ ಸರ್ ತೂ?
ಗೈಸ್, ನಿಮಗೂ ಈ ತರ ಫ್ರೆಂಡ್ಸ್ ಇರ್ತಾರ? ಅಂದ್ರೆ ನೀವು ಮನೇಲೆಲ್ಲ ಬೇಜಾರಾಗಿರ್ತೀರಾ?
ಏ ಇಲ್ಲ.
ಅಯ್ಯೋ ಸೈಡ್ ಹೋಗವಾ ತಾಯಿ, ಹೊಂಟೋಗು ಹೊಂಟೋಗು. ಏನ್ ಲುಕ್ಕು? ಓಯ್ ದೊಡ್ಡಮ್ಮ, ಇವರು ನಮ್ಮ ದೊಡ್ಡಮ್ಮ, ಗೊತ್ತಿರ್ಬೇಕು ನಿಮ್ಗೆ. ಆ ನಾನು ಬೇಜಾರೈತಿತ್ತು ಮನೇಲಿ ಇದ್ದು ಇದ್ದು, ಅದಕ್ಕೆ ನಮ್ಮ ಫ್ರೆಂಡ್ಸ್ ಜೊತೆ ಕುತ್ಕೊಂಡ್ ಮಾತಾಡಕ್ ಹೋಯ್ತವನಿ. ಅಲ್ಲಿ ನೋಡಿ, ನಿಮ್ಗೂ ಆ ಥರ ಗ್ಯಾಂಗ್ ಇರ್ತದ ಹಿಂಗೆ. ಈ ಡಬ್ಬ ನನ್ ಮಗ ನೋಡು, ಲವ್ ಫೇಲ್ಯೂರ್ ಆಗೋಯ್ತೇನೋ ಮಚ್ಚ. ಅಯ್ಯೋ ತೂ ಅಡ್ಡಿ ಮಗ್ನೆ, ಅಯ್ಯೋ ಸದಾ ನಾಡಾಕತ್ತ ನೀವು ನಾಳೆನೇ ಲವ್ ಫೇಲ್ಯೂರ್ ಆಗ್ಬಿಟ್ಟು ನೋಡು, ಫೀಲಿಂಗ್ಸ್ ಹಂಗೆ ಕೇಳ್ಕೊ ಕೂತವ್ನೆ.
ಓ ನನಗೆ ಯಾಕೆ ಲವ್ ಫೇಲ್ಯೂರ್ ಆಯ್ತದೆ? ಅಯ್ಯೋ ಬಿಡಿದೆ.
ಇಲ್ಲ ನಮ್ ಜಿನಳಿ ಎಲ್ಲ ಈ ತರ ಫ್ರೆಂಡ್ಸ್ ಜೊತೆ ಕುತ್ಕೊಂಡ್ ಮಾತಾಡಿದ್ರೆ ಮೈಂಡಲ್ಲಿ ಇರೋದೆಲ್ಲ ರಿಫ್ರೆಶ್ ಆಗ್ಬಿಡ್ತದೆ. ಬನ್ನಿ ಇವಾಗ ಕುತ್ಕೊಂಡ್ ಮಾತಾಡೋದು ಎಷ್ಟು ಕೂಲಾಗಿರುತ್ತೆ ಅಂತ. ನಿಮ್ಗೂ ಈ ತರ ಆಗಿರ್ತದೆ, ನೀವು ಹಿಂಗೆ ಮಾತಾಡ್ತಾ ಇರ್ತೀರಾ, ಅದನ್ನ ನಾನು ಲೈವ್ ಆಗಿ ತೋರಿಸ್ಕೊಡ್ತೀನಿ ಬನ್ನಿ. ಏನಾಯ್ತು ಮಚ್ಚ ಪ್ರಾಬ್ಲಮ್?
ಏನಿಲ್ಲ ಮಗ. ಏ ಯಾರು?
ಮಚ್ಚಿ ಇಲ್ಲ ನೀನೇನ ಹಿಂಗಾಡ್ತೀವಿ ವಿಡಿಯೋ ಅಲ್ಲ ಇವನೇ ಅಲ್ಲ, ನೀವೆಲ್ಲ ಫ್ರೆಂಡ್ಸು ಥೂ ಲೋಪರ್ ನನ್ನ ಮಕ್ಳ. ಇಲ್ಲಿ ನೋಡಿ ನಿಜವಾದ ಫ್ರೆಂಡು ಇವನು, ನನ್ನ ಫ್ರೆಂಡು, ದೊಡ್ಡ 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 ಫ್ರೆಂಡ್ ಗಾ ಫ್ರೆಂಡು. ಅಲ್ಲ ಕಲ, ಏನ್ರಲ್ಲ ನೀವ್ ಹಿಂಗಾಡ್ತೀರಿ ಒಂದ್ ವಿಡಿಯೋಗೆ?
ಏ ಹುಳ ರೀತಿ ನೋಡಿ.
ಹೋಗಿ ಗೈಸ್, ಇವ್ರು ಯಾರು ವಿಡಿಯೋ ಮಾಡ್ಸ್ಕತಿಲ್ಲ, ಬಟ್ ಆದ್ರೂ ಬಿಡಲ್ಲ, ಮಾಡೇ ಮಾಡ್ತೀನಿ. ಇವನ ಹೆಸರು ದರ್ಶನ್ ಅಲಿಯಾಸ್ ದ್ವಾಸೆ ದರ್ಶನ್ ಅಂತ. ಇವನ ಹೆಸರು ಗುರು ಅಲಿಯಾಸ್
ಗಾಂಡು ಗುರು.
ಏ ಇಲ್ಲ, ಇವನ ಹೆಸರು ಅಲ್ಲ ಮತ್ತೆ ಒಂದ್ ಒಂದ್ ಅಡ್ಡ ಹೆಸರು ಇದ್ದಲ್ಲ, ಎಲ್ಲ ಅದು ಇವನ ಅಡ್ಡ ಹೆಸರು ಅದೇನೋ ಒಂದ್ ಬರ್ತದಲ್ಲ ಅದು ಗುರು.
ನನ್ನ ಅಡ್ಡ ಹೆಸರು ಬಂದ್ಬಿಟ್ಟು ಬಿಳಿ ಚಿರಳೆ, ಬಿಳಿ ಚಿರಳೆ.
ಏಯ್ ಬಿಳಿ ಜಿರ್ಲೆ ಎಲ್ಲ ಕಳೆ ಇವನು. ಇನ್ನೊಂದ್ ಎಲ್ಲ ಕರೀತಾರಲ್ಲ ಸಿದ್ದವರೆಲ್ಲ.
ಗೊತ್ತಿಲ್ಲ.
ಇಲ್ಲ ನೀನೇ ಹೇಳ್ಬಿಡ ಚಿಕ್ಕ ಮುಚ್ಕೊಂಡಿಲ್ಲ, ಅದು ಇವನು ಹೇಳದ್ನಲ್ಲ ಅದಾಗ್ಬಿಡ್ತದೆ. ಹೇಳು ಮಚ್ಚ, ಹೇಳು ಮಚ್ಚ, ಅದೆಂತದು ಅಂತಾರಲ್ಲ ಅದೇನೋ.
ಹೇಳ.
ಗೈಸ್, ನಾವ್ ವ್ಲಾಗ್ ಮಾಡ್ತಿದ್ರಿ ಇಲ್ಲಿ ನೋಡಿ, ಊರವರೆಲ್ಲ ಹೆಂಗ್ ನಿಂತ್ಕೊಂಡ್ ನೋಡ್ತವ್ರೆ. ಲಾ ಬಲ ಪರಂಗಿ ಮಗ್ತವನೆ ಬಾ, ಲಾ ಪರಂಗಿ ಮಗ್ತವನೆ ಬಲ ಇಲ್ಲೇ ಕೊತ್ಮೀರ್ ಸೊಪ್ಪು ಬಾ. ಅವ್ನ್ ಕೊತ್ಮೀರ್ ಸೊಪ್ಪು ಕೊಟ್ಬಿಟ್ಟು ಬರ್ತಾನೆ, ಸಕ್ಕತ್ ಕೂಳೆ ಮನ್ಸ ಅವನು.
ಹಲೋ
ಇಲ್ಲ ನೀನ್ ಅಡ್ಡ ಹೆಸ್ರು ಹೇಳಲೇ ಇಲ್ಲ.
ಗುರುಮಲೆ.
ಹಾ ಗುರುಮಲ್ಲ ಇವನ ಅಡ್ಡ ಹೆಸರು. ಇವನು ಹುಲ್ಲಳ್ಳಿ ಅಂತ, ಹುಲ್ಲಳ್ಳಿ ಅವನು ನಮ್ಮ ಗುಜ್ಗಣ್ಪುರ್ಕ್ ಬಂದು ಸೇರ್ಕೊಂಡಿದೆ ಬಡ್ಡಿದು. ಇವನು ದರ್ಶನ್ ಅಲಿಯಾಸ್ ದೋಸೆ, ಇವನು ಪ್ರಶಾಂತ್ ಅಲಿಯಾಸ್ ಕಿರಿಕ್ ಚಿರತೆ, ಕರಿ ಚಿರತೆ, ಇನ್ನು ಒಳ್ಳೊಳ್ಳೆ ನೇಮ್ ಅದೇ ಇವನ್ಗೆ.
ಬ್ಲೂ ಐಸ್ ರಾಶಿ ಅಂತ.
ಹಾ ಬ್ಲೂ ಐಸ್ ಪ್ರಸಿ ಅಂತ. ಒಯ್ ಇದ್ಯಾವ್ದೋ ಒಂದ್ ಚಿನ್ನು. ಹೇ ಚಿನ್ನು ಬೈಲಿ, ಹೇ ಚಿನ್ನು ಬೈಲಿ ಮಗ್ಲೇ. ಅಯ್ಯೋ ಅಯ್ಯೋ ಓಡೈತದಲ್ಲಿ ಹೆಣ್ಣು. ಗೈಸ್, ನಾನು ನೋಡ್ಬಿಟ್ಟು ಎದ್ರಕ ಓಡ್ ಹೊಂಟೋಯ್ತೀವಿ ಹೆಣ್ಣು. ಅಲ್ಲಿ ನೋಡಿ ಸುಮಾರು ಗ್ಯಾಂಗ್ ನಿಂತವೆ, ಅವೆಲ್ಲ ದೊಡ್ಡ ದೊಡ್ಡವು, ಭಯ ಪಡಲ್ಲ. ಅಲ್ಲಿ ಬರುತ್ತಿದ್ದಾನೆ ನೋಡಿ ನಮ್ಮ ಅಣ್ಣ ಪುರುಷ, ಅಣ್ಣ ಅಣ್ಣ ಬುಸ್ಯ ಹೊಂಟೋಗ್ಬಿಟ್ಟ.
ಅಣ್ಣ ಬುಸ್ಯ ಹೊಂಟೋಗ್ಬಿಟ್ಟ.
ಅಣ್ಣ ಬುಸ್ಯ ಹೊಂಟೋಗ್ಬಿಟ್ಟ.
ಲೋ ಗಾಡಿ ಸ್ಟಾರ್ಟ್ ಮಾಡಕ್ ಬರ್ಲಿವೇನ್ಲ? ಥೂ ಬಡ್ಡೆ ಅದೇ ಕಣೋ ಹೋಗು. ಹಾ ಇವರು ಇವ್ರ ಹೆಸರು ಜೂಲಮ್ಮ ಅಂತ, ಹೆಸರು ಸ್ವಲ್ಪ ಡಿಫ್ರೆನ್ಸ್ ಆಗೈತೆ. ಜೂಲಮ್ಮ ಹಾಯ್. ಏನಕ್ಕೆ ತೂ ಕೊಡ ನನ್ನ ಮಗನೇ ಅಂತ ಬೈಸ್ಕೊಂಡೆ, ಪರವಾಗಿಲ್ಲ. ಹಳ್ಳಿ ಕಡೆ ಎಲ್ಲ ಹಿಂಗೆ ಬೈಯೋದು. ಇಲ್ಲ ಮಾತಾಡ್ರಲ್ಲ ಏನಾರ? ಥೂ ಲೋಪ. ಹಾ ಇವನ್ ನೋಡು, ಈ ನನ್ ಮಗ ಮಾತಾಡೋ ಅಂದ್ರೆ ನೆಗಿತಾನೆ, ಈ ನನ್ ಮಗ ಮುಖ ಮುಚ್ಕೋತಾನೆ.
ಹಾಟ್ಸ್ಪಾಟ್ ಆನ್ ಮಾಡ್ರಲ್ಲ.
ಬ್ಲೂ ಐಸ್ ಪ್ರಸಿ ಮಾತಾಡಪ್ಪ ಹುಲಿ. ಹಾ ನಿಜ ನಿಜ ಹೇಳಿದ್ದು ಕಣ್. ಏನ್ ದೊಡವ?
ಮೂವತ್ ನೂರು ಒಂದೂವರೆ ಲಕ್ಷ ಜನ ನೋಡ್ತಾರೆ.
ಹಾ ಏ ಏನೋ ಕತ್ತೂರಿ ಕಂಡಿರೋದು ಹಾಕ್ಬಾರ್ದಾ?
ದೊಡವ ಇವ್ರು ಅಂತ ತೋರಿಸ್ತಿದ್ದ ಕಾಲು.
ಅದ್ ಹಾಕ್ಬಾರ್ದಾ? ನೋಡ್ ನಾಳೆ ನಾಳೆ ಅದೇ ಹೆಡ್ಲೈನ್ಸ್ ನೋಡು, ಅದನ್ನೇ ಹಾಕೋದು ಕಣಂತೆ. ಹೋಗು ಹೋಗ್ ಹೋಗು, ಸರಿ ಮಾಡಲ್ಲಂತೆ ಸರಿಯಾಗಿ. ನಾನವಿ ಚೆನ್ನಾಗೈತೆ ದಿಂಬು ಮಗಳೇ. ನಾನು ಎರಡು ಹೊಸ ದಿಂಬನ್ನ ಬುಕ್ ಮಾಡಿದೆ. ಅದಕ್ಕೆ ನಮ್ಮ ಮೊದಲ ಪ್ರಯೋಗ ಜ್ಞಾನವಿಗೆ. ಥಲ್ ತಲೆ ಮೇಲೆ ಹೊಡೀರಿ, ಥಲ್ ತಲೆ ಮೇಲೆ ಹೊಡೀರಿ, ಹುಚ್ಚನನ್ ಸಂತಿಗೆ ಥಲ್ ತಲೆ ಮೇಲೆ ಹೊಡೀರಿ. ಚಿನ್ನು ದಿಂಬ್ ಚೆನ್ನಾಗೈತಾ ನೋಡು, ಹೊಡಿಸ್ಕೊಂಡಿದ್ಯಲ್ಲ ಜಿಮ್ ಚೆನ್ನಾಗೈತೆ ಹೇಳೋ. ಇವಾಗ ನಮ್ಮ ಜ್ಞಾನವಿ ಆಯ್ತು. ಈ ಪ್ರಯೋಗ ಇನ್ನು ನಮ್ಮ ಅಮ್ಮನ ಮೇಲೆ. ಹಾಯ್ ಶಶಿಕಲಾ, ಹವೀಸ್ ದಿಂಬೋ?
ಎಷ್ಟು ಲೌಕ
ಹಾ ಇವಕ್ಕೆ ಆರ್ನೂರು ರೂಪಾಯಿ. ಚೆನ್ನಾಗವಾ?
ಒಂದೊಂದಕ್ಕೆ? ಏಯ್ ನಿನ್ಗೋತಾರ ಮುದವಿ. ಏಯ್ ಚೆನ್ನಾಗ ನಾನು ನೋಡ್ತೀನಿ ನೋಡಿ ಬರ್ತೀನಿ.
ಚೆನ್ನಾಗೈತಾ? ಚೆನ್ನಾಗಿ ಬಿದ್ದ ಏಟು?
ಜಿಮ್ಕಾನು
ಜಮ್ಕನ್ನು ಆಮೇಲೆ ಬರ್ತದೆ. ಚೆನ್ನಾಗಿ ಬಿದ್ದ ಏಟು?
ತಗ್ರಿ ಬದಿ ಒಳಕ್ಕೆ ಹಂಗೆ ನೀರು ನೋಡು.
ಹೆಂಗಿದ್ದು ನೀರು? ಮಾತಾಡಿದ್ಯಾಕೆ? ಹಾ ನಾನೇ ನಾನೇನ್ ಲೂಜಾ ಹಿಂಗ ಆಡ್ತೀಯಲ್ಲ ಒಳ್ಳೆ?
ಏಯ್ ಶರತ್ತು ನಿಂಗೋತಾರ ಸುಮ್ಮನೆ ನಡಿ ಸುಮ್ಮನೆ.
ಹಾ
ನನ್ ಕೋಪ ತುಸ್ಬೇಡ, ಸುಮ್ಮನೆ ನಡಿ ಸುಮ್ಮನೆ ಬರ್ತೀನಿ.
ಸರಿ ಆಯ್ತು ಗೈಸ್. ನಮ್ಮಮ್ಮ ಸ್ವಲ್ಪ ರಾಂಗ್ ರೂಟ್ ಅಲ್ಲ ಅವ್ರೆ, ನಮ್ ಜ್ಞಾನವಿನೇ ಸರಿ ಮರ್ಸ್ಕತಾಳೆ ಸುಮ್ಮನೆ. ಇದು ಕವರ್ ಏನಮ್ಮ ಮಾಡೋದು? ಹಾ ಇದಕ್ಕೆ ಕವರು ಹುಚ್ಚು ಮುದವಿ.
ಬಿಡಿ
ಜ್ಞಾನವಿ ದಿಂಬಷ್ಟು ಉದ್ದಾಳೆ ಅವಳೆ. ಹುಚ್ಚು ಮುದವಿ, ಹುಚ್ಚು ಜ್ಞಾನವಿ ಅಂತ ನೀನು ಸುಮ್ ಸುಮ್ಮನೆ ಕಟ್ಟಿಲ್ಲ ಹುಚ್ಚು ಮುದವಿ.
ಸರಿ ಈ ದಿಂಬಂತ ಈಸ್ಕೋ. ಏಯ್ ನೋಡಿದಿ ಪೆದ್ದ, ಅವಳು ನಿನ್ ದಿಂಬ್ ತೋರಿಸ್ತಾ, ಅವಳು ಅವಳು ದಿಂಬ್ ತಂದು ತೋರಿಸ್ತಾವಳ ನಿನ್ನ ನೋಡಿಲಿ.
ಹಾ ಎಂತ ಮಗ್ಳಿರ್ಬೇಕು ನೀನು, ನೀನು ಮಗಳೇ ಅಲ್ಲ ನೀನು.
ಅವಳು ನಿನ್ ನಿನ್ಗಿಂತೇನು ಕಮ್ಮಿಯಾ?
ಗೈಸ್ ಇಲ್ಲಿ ನೋಡಿ, ಈ ಈ ಹುಚ್ಚನನ್ ಸವಂತಿ ಇದು ನಮ್ಮ ಪಾಪು ದಿಂಬು ಅಂದ್ಬಿಟ್ಟು, ಈ ಹುಚ್ಚನನ್ ಸವಂತಿ ಪಾಪು ದಿಂಬು ಹಂಗ ಹಂಗ ಅನ್ಬೇಕು ಕಣಮ್ಮ.
ಬಂದ್ಬಿಡ
ಇಲ್ಲಿ ಈ ಲೋಪರ್ ಮುದವಿ ಇದು ನಮ್ಮ ಪಾಪು ದಿಂಬು ಅಂದ್ಬಿಟ್ಟು ಹೆಂಗ್ ತಟ್ಟಿ ಮಲಗಿಸ್ತಾವಳೆ ನೋಡಿ ಪಾಪುನ.
ಬಯಸ್ಕತಿ ಸರತು.
ಮಲಗ್ಸವ ಚಿನ್ನು ಮಗಳೇ, ಮಲಗ್ಸು. ಅಯ್ಯೋ ಅಯ್ಯೋ ಉಜ್ಜವ ಅಲ್ಲೂ ಹುಚ್ಚ ಮುದವಿ ತಂದು ಥೂ ನಿನ್ ಮುಚ್ಚ ಬರ ಹಂಗ ಅನ್ಬೇಕು ಕಣಮ್ಮ ಜ್ಞಾನವಿ ಚಿನ್ನು. ನಮ್ಮಮ್ಮ ನಮ್ಮಮ್ಮ ಏನಕ್ಕೆ ಹಂಗ ಅನ್ಬೇಡಿ ಅನ್ಬೇಡಿ ಅಂತ ಐತೆ ಅಂದ್ರೆ, ಜ್ಞಾನವಿಗೆ ನಾವ್ಯಾರು ಹುಚ್ಚನನ್ಸವಂತಿ ಅಂತ ಅನ್ಬಾರ್ದಂತೆ, ಯಾಕಂದ್ರೆ ಇವಳು ಹುಚ್ಚಿ ಅಲ್ವಂತೆ.
ಮುದಾವಿ ಗೈಸ್, ನಮ್ಮಮ್ಮ ಈ ದಿಮ್ಗೆ ಐನೂರ ಅರವತ್ತು ರೂಪಾಯಿ ಕೊಟ್ಟೆ, ಈ ಪ್ಯಾಂಟ್ಗೆ ಐನೂರು ರೂಪಾಯಿ ಕೊಟ್ಟೆ ಅಂದಿದ್ದಕ್ಕೆ ಇಷ್ಟೊಂದು ಕೊಟ್ಬಿಟ್ಟು ತಗೋಬೇಕಲಾ ಅಂತ ಡೈಲಾಗ್ ಹೊಡಿತವಳೆ. ನಿಮ್ಮನೇಲೂ ಹಿಂಗೇನಾ? ಹಾ, ಇಲ್ಲಿ ನೋಡಿ ಹೆಂಗ್ ಲುಕ್ ಕೊಡ್ತವಳೆ ನೋಡು.
ದುಡ್ಡಿನ ಬೆಲೆ ಗೊತ್ತಿಲ್ಲ, ಅದಕ್ಕೆ ಹಂಗೆ ಕೇಳ್ದಷ್ಟು ಕೊಡ್ತೇವೆ.
ಹಾ,
ದುಡ್ಡಿನ ಬೆಲೆ ಗೊತ್ತಾಗಿ ಕಷ್ಟ ಸುಖದಲ್ಲಿ ನೊಂದಿರೋ ಗೊತ್ತಾಯ್ತಿತ್ತು ನಿನ್ಗೆ ದುಡ್ಡಿನ ಬೆಲೆ.
ಇದು ಆನ್ಲೈನ್ ಕಣಮ್ಮ, ಇದ್ರಲ್ಲಿ ರಿಯಲ್ ಬೆಲೆ ತೋರಿಸ್ತಾರೆ. ಗೈಸ್, ನಿಮ್ಮನೇಲಿ ಹಿಂಗೇನಾ? ಅಮ್ದಿರು ಏನೇ ತಂದ್ರು ಬೈತಾ ಇರ್ತಾರೆ.
ಎಲ್ರ ಮನೇಲೂ ಅದೇ, ನಮ್ಮ ಮನೇಲಿ ಅಂತಲ್ಲ ಸ್ಪೆಷಲು.
ನಿನ್ ಮೊಖ ತಿನ್ನ, ನಿನ್ ಮೊಖ ತಿನ್ನ, ನಿನ್ ನಿನ್ ಮೊಖ ತಿನ್ನ. ಹೋಗು ಹುಚ್ಚನನ್ಸ ಅಂತ ಏನೇನೋ ಮಾತಾಡಿ.
ಆಂಟಿ ಕೊಡು ದುಡ್ಡ ಯಾಕೆ?
ನಮ್ಮಮ್ಮ ದಿಮ್ಮನ ಹಾಳು ಮಾಡ್ಬಿಡ್ತಾನೆ, ದಿಂಬ ಹಾಳು ಮಾಡ್ಬಿಡ್ತಾನೆ, ಕೊಳೆ ಮಾಡ್ಬಿಟ್ಟು ಅಂದ್ಬಿಟ್ಟು ಹೆಂಗ್ ಔನ್ಸ್ಕೊಂಡ್ ಮಡಿಕತ್ತವಳೆ ನೋಡಿ.
ನಮ್ ಜಾನ್ವಿಗೊಂದು ನನ್ಗೊಂದು
ಹಾ, ನಿಮ್ಮ ನಿಮ್ಮಟ್ಲು ಏನಾದ್ರು ಹಿಂಗೆ ಇರ್ತಾರ? ತಂದಿರೋ ದಿಮ್ನ ತಗೋಗಿ ಬೀರು ಕಟ್ಟೋದು. ಎಂತ ಅಮ್ಮ, ಎಂತ ಅಮ್ಮ ನೋಡಿ, ಎಂತ ಮಗ.
ನೀನು ಮಗಾನೇ ಅಲ್ಲ.
ಕಮೆಂಟಲ್ಲಿ ಬೇರೆ ಬೇರೆ ಹಾಕ್ಬಿಟ್ಟಿರ. ಆಮೇಲೆ ನಾನು ಒಳ್ಳೆ ಮಗ. ನಮ್ಮಪ್ಪ ಬರ್ತಾರೆ, ನಮ್ಮ ತಿಮ್ಮೇಗೌಡರು, ಅವ್ರನ್ನ ಮಾತಾಡಿಸ್ತೀನಿ ನೋಡಿ, ಅದು ಇನ್ನೂ ಸಕ್ಕತ್ತಾಗಿರುತ್ತೆ. ತೋರಿಸ್ತೀವಿ ನಮ್ಮ ನಮ್ಮ ಅಪ್ಪನ ಪವರ್ ಏನು ಅಂತ. ಏನ್ ಇವಳು ಭಾರಿ ಆಡ್ತಾಳೆ. ನಮ್ಮ ಅಪ್ಪಂಗಿರೋ ಫ್ಯಾನ್ಸ್ ಅವರ ನಿಂಗೆ ಅವರ ಶಶಿಕಲಾ ಇಲ್ಲ, ಅದಕ್ಕೆ ಅದಕ್ಕೆ ಹಂಗ ಒಯ್ತಾ ಇರ್ಬೇಕು ಅಷ್ಟೇ. ಆಮೇಲೆ ನಮ್ಮ ಅಪ್ಪ ಬಂದ್ಬಿಟ್ಟು ನಾನು ಎರಡು ಇನ್ಸ್ಟಾಗ್ರಾಮ್ ಅಕೌಂಟು ಹುಟ್ಟಾಗವೆ ಅಂದ್ಬಿಟ್ಟು ಬೈತಿತ್ತು. ಏನಾಯ್ತು?
ಏನಾದ್ದು ಬೆಳಿಬೇಕು ಅಂತ ಮಕ್ಳು ಹಿಂಗ್ಯಾ ಡೋಂಗಿಗಳ ಥರ ಹಿಂಗ್ ಮಾಡ್ಕೊ ಅಂತ ಹೇಳ್ದವನೇ ಅವನ.
ಅದೇ ಅದೇ ಆಗಿರೋದು ಕಣಪ್ಪ. ನಾನೇನಪ್ಪ ಮಾಡ
ಆಯ್ತು ಸರಿ ಆಯ್ತು ನಡಿ, ನಿನ್ಗೇನು ಹೇಳ್ತಾರೆ ಮುಂದೆ.
ಇರಪ್ಪ.
ಹ್ಞೂ
ಗೈಸ್, ನಮ್ಮಪ್ಪ ಬೈತವ್ರೆ, ಯಾಕಂದರೆ ಎರಡು ಅಕೌಂಟು ಹೋಗ್ಸ್ಕೊಬಿಟ್ಟವನ್ನೆಲ್ಲ, ಅದಕ್ಕೆ ಹಿಂಗಾಗ್ಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರ ಬೈತದೆ ಅನ್ಕೊಳ್ಳಿ. ಆದರೂ ಬೇಜಾರು ಪರವಾಗಿಲ್ಲ, ನನ್ನ ಹಳೆ ಅಕೌಂಟ್ ಥರನೇ ಈ ಅಕೌಂಟ್ಗಳು ಆದರೆ ಆ ಬೇಜಾರೆಲ್ಲ ಇರಲ್ಲ, ಹೊಂಟೋಗಿರ್ತದೆ. ನೀವು ಆ ನೋವನ್ನು ಮರೆಸ್ತೀರಾ ಅಂತ ನಂಬೋನಿ ನಾನು. ಥೂ ಗೈಸ್, ಇಲ್ಲಿ ನೋಡಿ, ನಮ್ಮಪ್ಪ ಬೈದಿರ್ತದೆ ಅಂತ ಪಕ್ಕ ಗೆಸ್ ಮಾಡ್ಕೊಂಡು ನಮ್ಮಮ್ಮ ಬಂದೈತೆ. ಏನಂತೆಲ್ಲ ಬೈಯಕ್ಕೆ ಅಂತ ಕೇಳಕ್ಕೆ.
ತಿಳಿಸಿ ಅರ್ಥ ಮಾಡಿ ಹೇಳ್ದೆ.
ಅಯ್ಯ ಏನಪ್ಪ ಹೇಳಿ, ನೀನಾದ್ರೂ ಓದಿದ್ಯಾ ಕಣಮ್ಮ, ಅಪ್ಪಂಗೆ ಸ್ವಲ್ಪ ಖುಷಿ ನೋಡು. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ.
ಕಿಂಡಲ್ಲು ನಾನು ಓದಿಲ್ಲ ಅಂತ.
ನೀ ನೀನ್ ನೀನೇ ಜಾಸ್ತಿ ಓದಿರೋದು ನಮ್ಮ ಮಟ್ಟಿಗೆಲ್ಲ, ನೀನೇ ಟಾಪರ್.
ಏನಪ್ಪ?
ಅಪ್ಪ ಇದೇನಪ್ಪ ಹಿಂಗ್ ಟಿವಿ ಹಿಂಗ್ ಸೌಂಡ್ ಕೋಕ ಕೂತಿದೆ, ಆಫ್ ಮಾಡ್ಬೇಕು ತಾನೆ? ಏಯ್, ನಿಂಗ್ ಟಿವಿನೇ ಹೆಚ್ಚಾಗೋಯ್ತಪ್ಪ ನನ್ ಜೊತೆ ಮಾತಾಡಕ್ಕಿಂತ. ಹಾ, ಟಿವಿನೇ ಹೆಚ್ಚಾಗೋಯ್ತಪ್ಪ ನಿಂಗೆ.
ಹೌದು.
ಅಪ್ಪ ಏನಪ್ಪ ಈ ತರ ಅನ್ರೆಸ್ಪೆಕ್ಟ್ ಮಾಡ್ತೀಯಲ್ಲಪ್ಪ? ಅಪ್ಪ ಏನ್ ಹಿಂಗ್ ಕಟಿಂಗ್ ಹೊಡ್ಸ್ಬಿಟ್ಟಿದ್ಯಾ?
ಹೋದ್ರೆ ಈಗ ಸರಿಯಾಗಿ ಬೈಬೇಕಾಯ್ತಾ?
ಅಲ್ಲ ಏನ್ ಈ ತರ ಹ್ಯಾಂಡ್ಸಮ್ಮ ಕಟಿಂಗು?
ಏನು ಎಂಟು ಸಾಮಾನು ಮಾಡ್ಸಿಲ್ಲ ನಾವು.
ಯಾಕಪ್ಪ ಸಪ್ಪಿದ್ಯಾ? ಏನಾಯ್ತಪ್ಪ? ಮನ್ಸಿಂದ ಮಾತಾಡಪ್ಪ, ಬೇಜಾರಾಗ್ಬಿಟ್ಟಿದ್ಯಲ್ಲಪ್ಪ.
ಚೆನ್ನಾಗಿ ಅವನಿನಲ್ಲ.
ಇಲ್ಲ ಕಣಪ್ಪ, ನೀ ಬೇಜಾರಾಗಿದ್ಯಾ. ಏನಾಯ್ತು ಡ್ಯಾಡಿ?
ಬೆಳಗ್ಗೆ ಹೇಳ್ತೀನಿ ನೋಡಿ.
ಹೇಳು ಡ್ಯಾಡಿ, ಹೇಳು ಪಪ್ಪ, ಹೇಳು ಚಿನ್ನು ಅಪ್ಪ, ಹೇಳು ಚಿನ್ನು.
ಬೆಳಗ್ಗೆ ಹೇಳ್ತೀನಿ ಅಂತ ಹೇಳಿ.
ಅಪ್ಪ ನೀನ್ ಯಾರು ಚಿನ್ನು ಅಂತ ಕರೆದಿದ್ದೀರಾ?
ಹೋದ್ರೆ ಬಯಸ್ಕೊಬೇಡ ಸುಮ್ನೆ ನಡಿ ಸುಮ್ಗ.
ಅಮ್ಮ ಏನಾರ ನಿನ್ನ ಚಿನ್ನು ಅಂತ ಕರೆದೈತಪ್ಪ? ಅಪ್ಪ
ನಾನು ಹೇಳಿಲ್ಲ ಬೆಳಗ್ಗೆ ಮಾತಾಡ್ತೀನಿ ಅಂತ.
ಮಾತಾಡಪ್ಪ ಇವಾಗ, ಇವಾಗ ಮಾತಾಡಪ್ಪ.
ಹೋಗ್ಬೇಕು ತಾನೇ ಸುಮ್ಗ.
ಏನಪ್ಪ ಆಯ್ತು ಅಪ್ಪಯ್ಯ?
ಆಗಿಲ್ಲ ನಡಿ ಮತ್ತ.
ಅಪ್ಪಯ್ಯ
ಈಗ ಬೈಬೇಕಾಯ್ತಾ ಇಲ್ಲ ಸುಮ್ಗ.
ಸರತು ಬಾ, ಎಷ್ಟು ಸತಿ ನಂಗೆ ಇದ್ ಮಾಡ್ದೆ ತಗಿ?
ಇರಮ್ಮ, ನೀನ್ ಯಾಕಮ್ಮ ಹಿಂಗಾಡಿಯೇ? ನಾನ್ ನಮ್ಮಪ್ಪನ ಜೊತೆ ಮಾತಾಡ್ತಾವ್ನಿ. ಸರಿ, ಅಪ್ಪ ನಿನ್ನ ಚಿನ್ನು ಅಂತ ಕರೆದೈತು ಒಂದ್ಸತಿಯಾರ?
ಬೇಕಾದಷ್ಟು ಸತಿ.
ನಿಜ ಕರೆದಿದ್ದ ಅಪ್ಪ? ಸರಿ, ಅಮ್ಮನ್ ಚಿನ್ನು ಅಂತ ಕರಿಯಪ್ಪ.
ಏ ಬಾ ಸುಮ್ಮನೆ ಸರತು, ಅದೇನ ಸುಮ್ಮನೆ.
ಏನಮ್ಮ ನಾಚಿಕೆನಾ?
ಹ್ಮ್
ನಾಚಿಕೆನಾ? ಸರಿ ಆಯ್ತು ಅಪ್ಪ, ಕರ್ಬಿಡಪ್ಪ ಆಯ್ತು, ಅಮ್ಮ ಕೇಳಿಸ್ಕೊಳಲ್ಲ.
ನಡಿಯಪ್ಪ ಚೆನ್ನ ನೀನು.
ನಾನ್ ಅಲ್ಲಿ ನನ್ನ ಚಿನ್ನು, ನೀನು ನೀನ್ ಚಿನ್ನು ಅಲ್ಲ.
ಸರತು ಚಿನ್ನು.
ಅಲ್ಲಲ್ಲ, ನೀನ್ ಅಪ್ಪನ್ ಚಿನ್ನೋನಲ್ಲ ಅಪ್ಪ.
ನಡಿಯಪ್ಪ ಆಯ್ತು.
ಸರಿ, ಅಮ್ಮ ನೀನು ಚಿನ್ನೋನಲ್ವಾ?
ನೀನೇ ಚಿನ್ನ ವಿಚಾರ ಸಾಕು ನಡಿ.
ಅಯ್ಯೋ ಛೇ ಪಾಪ,
ಬೇರೆ ಬೇಡ ನಡಿ ಸುಮ್ ಬಯಸ್ಕೊಬೇಡ.
ಬೇಜಾರ್ ಮಾಡ್ಕೊಬಿಟ್ಟೈತೆ ನಮ್ಮಪ್ಪ, ಬೇಜಾರ್ ಮಾಡ್ಕೊಬಿಟ್ಟೈತೆ ನಮ್ಮಮ್ಮ.
ನೀನು ಚಿನ್ನ ರನ್ನ ಎಲ್ಲ ಬಾ.
ಅಪ್ಪ ನಾನೇ ಅಂತ ಚಿನ್ನರನ್ನ ಎಲ್ಲ.
ನಡಿ ಆಯ್ತು.
ಗೈಸ್, ನಮ್ಮಪ್ಪ ಅಮ್ಮಂಗೆ ನಾನೇ ಚಿನ್ನು ಅಂತೆ, ಅವ್ರಿಗವರು ಚಿನ್ನು ಅನ್ಕತೆ ಇಲ್ಲ, ನನ್ನೊಂದು ಚಿನ್ನು ಅಂತವ್ರೆ. I am Chinnu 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 Chinnu. ಆಮೇಲೆ ತಾರ್ಸಿ ಮೇಕ್ ಹೋಗಿ ನೆಮ್ಮದಿಯಾಗಿ ಮನ್ಗಿದೆ. ಆದ್ರೆ ನಮ್ಮಮ್ಮ ಬಂದ್ಬಿಟ್ಟು ಎಣ್ಣೆ ಒತ್ತಾದೆ.
ತಲೆಗೆ ಎಣ್ಣೆ ಹೇಳು ಬಾ ಮತ್ತೆ.
ಇವಾಗ ಸುಮ್ನೆ ನನ್ ನಂಗೆ ಬೇಡ ಅಂದ್ರೆ ಬೇಡ ಅಷ್ಟೇ ಸುಮ್ನೆ.
ತಲೆಗೆ ಎಣ್ಣೆ ಹಾಕು ಹೇಳು. ಕಣ್ಣು ಕಣ್ಣು ಉರಿದವ ಕಂಡಿದ್ಯಾಕ್ಲ?
ಮೌನ ಕಾಲೇಜ್ಗೆ ಹೋಯ್ತಾರೆ ಇದ್ಯಾಕಮ್ಮ ಹಿಂಗಾಡಿಯ?
ಎಣ್ಣೆ ಹಾಕು ಸರತು, ಕಣ್ಣು ಉರಿದವ ಸರತು, ತಲೆಗೆ ಎಣ್ಣೆ ಹಾಕ್ತವ್ರ ಕೈ ಎಣ್ಣೆಯ.
ಬೇಡ ಕಣು ಹೋಗು ಸುಮ್ನೆ. ಬೇಡ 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 ಕಣು ಹೋಗು.
ಅಯ್ಯಪ್ಪ, ಇಂಥ ಕಿತ್ತೋದ್ ಮಕ್ಳು. ನಾನ್ ನನ್ನ ಮಗನ್ಗ ಮೊಬೈಲಲ್ಲಿ ನೋಡಿ ನೋಡಿ ಕಣ್ಣೆಲ್ಲ ಉರಿ ಬರ್ತಾವೆ ಅಂತ ಎಣ್ಣೆ ಹೊತ್ಕೊ ಬಂದ್ರ ಏಳು ಸರತು ಮೇಕ ಎಲ್ಲ ಹೋಗಿ ನಂಗೆ ಆಡ್ಬೇಡ ಬಾ.
ಕಿತ್ತೋದ್ ಮಗ ಹೋಗವ ಸುಮ್ನೆ. ನನ್ ಕೈಲಿ ಆಗ ನನ್ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ.
ಪ್ಯಾಂಟ್ ಎಲ್ಲ ಉರ್ಕತ್ತದ. ಎದಳ್ ಮೇಕ, ಎದಳ್ ಮೇಕ.
ಈ ಊರ್ಕಂಡ್ ಊರ್ಕತ್ತೆ ಬಾ ಹೋಗಮ್ಮ ಸುಮ್ನೆ.
ಫೂ ಸರತು ನಮ್ ಇದೇನ್ ಜಗ್ಗಿಗ್ಲಾಡ್ತಿದಾರೆ ನಾವು ಮಗನುವೆ ಅಂತ. ಬಾ ಎದ್ದು ಬೆಳಗ್ಗೆನೆ ನೀರಿ ಕಳೆ ಬಾ. ಕಿತ್ತಾಕ್ಕೊಂಡು ಹಿಡ್ಕೊಂಡು ಅನ್ಸುತ್ತ ಜುಟ್ಟ.
ಸರಿ, ಸ್ವಲ್ಪ ಹಾಕು.
ಇದು ಆಸ್ಬಿಟ್ಟು ಜಮ್ಕನ ಮಧ್ಯಕ ಮಧ್ಯದಲ್ಲಿ ಮನಿಕೋ.
ಹ್ಮ್
ನಿಮ್ ಇದ್ಕ ಗ್ವಾಡ್ಗೆಲ್ಲ ಎಣ್ಣೆ ಐತ.
ಆಮೇಲೆ
ನಿಮ್ ಕೊಪ್ಪು ನೋಡ್ತೀಯ? ನಾನಾಗಿದ್ ನಾನು ಎಣ್ಣೆ ಹಾಕಕ್ ಬಂದ್ರೆ ಹೆಂಗಾಡ್ತಿದೆ? ಆ
ಹ್ಮ್ ಹೋಗಿಸ್ಬಿಟ್ಟಿಯ ಬುಂಡನ ಬಿಡು. ಅಯ್ಯ ನನ್ನ ತಾಯಿ, ಸಿಕ್ಕಿದ್ದೆ ಚಾನ್ಸು ಅಂದ್ಬಿಟ್ಟು ತಟ್ತಾ ಬಿದ್ದವಳೆ.
ಏಳು ಮೇಕೆ ಸರ ಇದು ಹಾಸ್ಬಿಟ್ಟು.
ಮಾ ಹೋಗಮ್ಮ ಸುಮ್ಮನೆ.
ನಿಜ ಹೊಂಟೋಯ್ತು ಆಸ್ತೆ ಇಲ್ಲ.
ಹೋದ್ರು ಹೋಯ್ತೆ ತಗೋ.
ಹೋಗು, ಅಷ್ಟೂರು ಇದಿರ್ತಾನೆ.
ಇವತ್ತಾಗಿತ್ತು ಇಷ್ಟೊಂದು ವ್ಲಾಗ್ಸ್. Thank you, ಆಮೇಲೆ ಲವ್ you.